ಅತ್ತೆ, ಅತ್ತೆ, ಬಾ ಇಲ್ಲಿ. ಯಾಕೆ? ಹೋಗಿ ಕೊತ್ತಂಬರಿ ಸೊಪ್ಪು ತಾಂಬ. ಅಲ್ಲಿ ಕೊತ್ತಂಬರಿ ಸೊಪ್ಪು ಮಾರಕ್ಕ ಅಣ್ಣೆ ಬಂದಿರಬೇಕು. ಅಲ್ಲಿ ಆ ಕಡೆಗೆ ಹೋದಂಗಾತು, ಹೋಗಿ ತಗೊಂಡು ಬರೋಗು. ಕ್ವಾ ದುಡ್ಡ 10 ರೂಪಾಯಿ ತಗೊಂಡು ಇನ್ನು 40 ರೂಪಾಯಿ ಚಿಲ್ಲರೆ ಇಸ್ಕೊಂಬ. ಕೊತ್ತಂಬರಿ ಸೊಪ್ಪಿ ಇವಾಗ ನೀವು ಬಂದಿದ್ರಲ್ಲ, ಅವಾಗ ಹೇಳ್ಬೇಕು ತಾನೆ, ತಕೊಂತಿದ್ದೆ. ನಾನು ಐತೇನೋ ಬಿಡು ಅಂತ ಸುಮ್ಮನಾಗಿದ್ದೆ. ತಗ, ಇಲ್ಲ ಖಾಲಿ ಆಗೈತೆ, ತಿಂಡಿಗೆ ಬೇಕು. ನಿಮಗ ತಿಂಡಿ ಮಾಡು ಅಂತ ಹೇಳೈತೆ, ಅದಕ್ಕೇನೆ ತಿಂಡಿ ಮಾಡಬೇಕು, ಪಲಾವ್ ಮಾಡಬೇಕು. ಪಲಾವ್ಗೆ ಕೊತ್ತಂಬರಿ ಸೊಪ್ಪು ಇರಬೇಕು. ಅದಕ್ಕೆ ಕ್ವಾ ಹೋಗಿ ತಕೊಂಬರೋಗ ಹೋಗು. ತತ್ತ ತತ್ತೀನಿ ತತ್ತ. ಎಲ್ಲಿಗೆ ಜಯಕಯ್ಯ, ಎಲ್ಗ ಹೊಲ್ಟಿದ್ಯಾ ದುಡ್ಡು ಹಿಡ್ಕೊಂಡು? ಏ, ಇಲ್ಲೇ ಕೊತ್ತಂಬರಿ ಸೊಪ್ಪು ತರ್ಬೇಕಡೆ. ನನ್ನ ಮಗ ತಿಂಡಿ ಮಾಡು ಅಂತ ಹೇಳವನಂತೆ ನನ್ನ ಸೊಸೆಗೆ. ಅದಕ್ಕೇನೆ ಅವಳು ಪಲಾವ್ ಮಾಡ್ತಾಳಂತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪಿಲ್ಲ ಅಂತೆ, ಕೊತ್ತಂಬರಿ ಸೊಪ್ಪು ತಗೊಬತ್ತೀನಿ. ಚಿಲ್ಲರೆ ಇಸ್ಕೊ ಬರ್ಬೇಕು 40 ರೂಪಾಯ. ಹ್ಞೂ, ನನ್ನ ತಾಗೆ ದುಡ್ಡಿಲ್ಲ, ಅದೇ ಇರೋದು. ಹ್ಞೂ ಸರಿ ಅಂತ ಹೇಳಿ ಇಸ್ಕೊಬತ್ತೀನಿ. ಪದ್ಮ, ಏನು ತಿಂಡಿ ಮಾಡ್ತೀಯಮ್ಮ? ಪಲಾವ್ ಮಾಡ್ಬೇಕಣಕ್ಕ, ನಮ್ಮ ಅಯ್ಯಪ್ಪಗೆ ತಿಂಡಿ ಇರಬೇಕು. ಹ್ಞೂ, ತಿಂಡಿ ಆಯ್ತಾ ಅಮ್ಮೋ, ತಿಂಡಿ ಆಯ್ತಾ ಅಮ್ಮೋ ಅನ್ನುತ್ತೆ ನಮ್ಮ ಅಯ್ಯಪ್ಪ. ಹ್ಞೂ, ನಮ್ಮ ಅಯ್ಯಪ್ಪಗೆ ದಿನ ತಿಂಡಿ ಬೇಕು. ಅದಕ್ಕೆ ಪಲಾವ್ ಮಾಡೋಣ ಅಂತ. ಕೊತ್ತಂಬರಿ ಸೊಪ್ಪು ಇರಲಿಲ್ವಾ, ಅದಕ್ಕೆ ಕೊತ್ತಂಬರಿ ಸೊಪ್ಪು ತಗೊಂಬರಗತ್ತೆ ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಏನು ಕೊತ್ತಂಬರಿ ಸೊಪ್ಪು ಇಲ್ದಿದ್ರೆ ಹಂಗೆ ಮಾಡಿರ ಆತಮ್ಮ. ಹ್ಞೂ, ಒಂದು ಈಟೇಟ್ ಸಾಂಬಾರು ಪುಡಿ ಉದುರಿಸಿದ್ರೆ ಆತು. ನಾನು ಕೊತ್ತಂಬರಿ ಸೊಪ್ಪು ಇಲ್ದಿದ್ರೆ ಹಂಗೆ ಮಾಡ್ತೀನಿ. ಅಕ್ಕ, ನಾ ಮಾಡಲ್ಲ ಕಣಕ್ಕ, ನಮ್ಮ ಅಯ್ಯಪ್ಪ ಒಂದು ಸ್ವಲ್ಪ ತಿಂಡಿ ಚೆನ್ನಾಗಿಲ್ಲ ಅಂತಂದರೆ ಬೈದು ಬಿಡುತ್ತೆ. ಹ್ಞೂ, ನೀಟಾಗಿ ತಿಂಡಿ ಮಾಡೋದು ಕಲಿಬೇಕು ನೀನು, ತಿಂಡಿ ಚೆನ್ನಾಗಿ ಮಾಡಬೇಕು ಅನ್ನುತ್ತೆ. ಚೆನ್ನಾಗಿದ್ರೆ ನಮ್ಮ ಅಯ್ಯಪ್ಪ ತಿನ್ನೋದು. ಹ್ಞೂ, ಅದಕ್ಕೆ ನಾವು ಚೆನ್ನಾಗೇ ಮಾಡೋದು. ಕೊತ್ತಂಬರಿ ಸೊಪ್ಪು, ಪುದೀನ, ಬಟಾಣಿ ಎಲ್ಲ ಹಾಕಬೇಕು, ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ರೆ, ಮೊಸರು ಬಜ್ಜಿ ಮಾಡಬೇಕು, ಎಲ್ಲ ಮಾಡಬೇಕು. ಎಲ್ಲ ಮಾಡಿದ್ರೇ ನಮ್ಮ ಅಯ್ಯಪ್ಪ ತಿನ್ನೋದು, ಇಲ್ಲಾಂದರೆ ತಿನ್ನೋದೇ ಇಲ್ಲ. ಹ್ಞೂ, ಅದಕ್ಕೆ ನಾನು ಎಲ್ಲ ಮಾಡ್ತೀನಿ. ನಮ್ಮ ಮನೆಗೂ ಅಷ್ಟೇ ಕಣಕ್ಕ, ನಮ್ಮ ಅಪ್ಪರ ಮನೆಯಲ್ಲಿ ನಮ್ಮ ಅಪ್ಪನೂ ಅಷ್ಟೇನೆ. ಹ್ಞೂ, ನಮ್ಮಮ್ಮಯ್ಯರು ಅಷ್ಟೇನೆ ಎಲ್ಲಾನ. ಹ್ಞೂ, ನಮ್ಮ ತವ್ರ ಮನೆ ಕಡೆಯಲ್ಲೂ ನಾವು ತುಂಬ ಸ್ಟ್ಯಾಂಡರ್ಡು. ನಮ್ಮ ಅಮ್ಮಯ್ಯರು ಹಂಗೆ ಕಣಕ್ಕ.
ಅಮ್ಮೋ, ಅಮ್ಮೋ, ಆಯ್ತಾ ತಿಂಡಿ?
ಹ್ಞೂ ಆಯ್ತು ಕಣಪ್ಪ. ನಿಮ್ಮ ಅಮ್ಮ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗೈತೆ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಬಂದೆ. ಹ್ಞೂ, ಬೇಗ ಮಾಡಿಬಿಡ್ತೀನಿ.
ಬೇಗ ಮಾಡಮ್ಮು, ಡ್ಯೂಟಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಆಗುತ್ತೆ, ಬೇಗ ಬೇಗ ಮಾಡು. ಏನು ತಿಂಡಿ?
ಪಲಾವ್ ಮಾಡ್ತೀನಿ ಅಮ್ಮು.
ಸರಿ ಅಮ್ಮು, ಆಯಿತು, ಸ್ವಲ್ಪ ಬೇಗ ಮಾಡು.
ಹ್ಞೂ ಸರಿ, ಮಾಡ್ತೀನಿ ಹೇಳ್ರಿ. ನಮ್ಮ ಅಯ್ಯಪ್ಪಗೆ ದಿನ ತಿಂಡಿ ಆಗ್ಬೇಕು ಕಣಕ್ಕ ಗೌರಕ್ಕ. ಹ್ಞೂ, ತಿಂಡಿ ಇಲ್ಲ ಅಂದರೆ ಬೆಳಗ್ಗೆ ಟೈಮ್ ಯಾವತ್ತಾದ್ರೂ ಸ್ವಲ್ಪ ಮುದ್ದೆ ಮಾಡೋಣ ಅಂತಂದರೆ ಬೇಡ ಬೇಡ ಅಮ್ಮು ತಿಂಡಿ ಮಾಡು, ಅಮ್ಮು ತಿಂಡಿ ಮಾಡು ಅನ್ನುತ್ತೆ ನಮ್ಮ ಅಯ್ಯಪ್ಪ. ಹ್ಞೂ, ತಿಂಡಿ ಆಯ್ತಾ, ತಿಂಡಿ ಆಯ್ತಾ ಅನ್ನುತ್ತೆ. ಹ್ಞೂ, ನೀವು ಸ್ಟ್ಯಾಂಡರ್ಡ್ ಅಮ್ಮ, ತಿಂಡಿ ಪಂಡಿ ಮಾಡ್ತೀರಾ? ಹ್ಞೂ, ಮಾಡೋಗಿ ಹೋಗು, ಕೆಲ್ಸಕ್ಕೆ ಹೋಗ್ಬೇಕೇ ನಾನು ನಿನ್ ಗಂಡ ಕೆಲ್ಸಕ್ಕೆ ಹೋಗ್ತಾನೆ. ಹ್ಞೂ, ನಮ್ಮ ಅಯ್ಯಪ್ಪ ಕೆಲ್ಸಕ್ಕೆ ಹೋಗುತ್ತೆ, ತಿಂಡಿ ಮಾಡಬೇಕು. ಹೋಗ್ತೀನಕ್ಕ. ಹ್ಞೂ ಸರಿಯಮ್ಮ, ಆತು. ಯಾಕೆ ಗೌರಮ್ಮ, ಜಯಮ್ಮನ ಸೊಸೆತ ಮಾತಾಡ್ತಿದ್ದೆ? ಏ ಯಾಕೆ ಇಲ್ಲ. ಹ್ಞೂ, ಅವಳು ಕೊತ್ತಂಬರಿ ಸೊಪ್ಪಿಲ್ಲದ ತಿಂಡಿ ಮಾಡಲ್ವಂತಿ. ಹ್ಞೂ, ಇವಳು ಅವ್ರ ಅಕ್ಕಿನ ಬಿಲ್ಡಪ್ ಗಾತಿ ಆಗ್ಯವಳೆ. ಹ್ಞೂ, ಜಯ್ಯಿನೇ ಆತಾತಂದ್ರೆ ಅವಳಿಗಿನ್ನ ಆತಾತ ಇವಳು, ಅವಳು ಸೊಸೆ. ಅಯ್ಯಯ್ಯಯ್ಯಯ್ಯಯ್ಯ, ನಾನು ಕೊತ್ತಂಬರಿ ಸೊಪ್ಪಿಲ್ದ ತಿಂಡಿ ಮಾಡಲ್ಲ, ತಿಂಡಿ ಮಾಡಬೇಕು, ನಮ್ಮ ಅಯ್ಯಪ್ಪಗೆ ದಿನಾ ತಿಂಡಿ ಆಗಬೇಕು ಅಂತ ಹೇಳ್ತಾಳೆ. ಹ್ಞೂ, ಏನು ತಿನ್ನಕ್ಕಿಲ್ಲೋದು ಯಾರು ಮಾಡ್ದಿಲ್ಲ, ತಿಂಡಿ ಮಾಡ್ತಾಳೆ ನಮ್ಮಂಗೆ. ಓ, ಇವಳೆ ಓಡ್ ಬಂದಾಳೆ.
ಇನ್ನಾನ ಇವಳು ಇನ್ನ ಜಯಮ್ಮ ನಡ್ ಮನೆ ಕುಕ್ಕೊಂಡು ಎಂಟು ತಂದಿದ್ರೆ ಇವಳು ನಿನ್ನ ಹಿಡಿಯಕ್ಕಾಗ್ತಿರ್ಲಿಲ್ಲ. ಹಾಂ, ತಲೆ ಮ್ಯಾಕ್ ನೆತ್ತಿ ಮ್ಯಾಕ್ ಜುಟ್ಟು ಹಾಕ್ಕೊಂಡು ಓಹೋ ಒಂದು ಬಿಲ್ಡಪ್ ಕೊಡ್ತಾಳೆ ಅನ್ಬೇಡ. ಇವಳು ಜಯಮ್ಗೆ ನಾತ ಅವಳ ಸೊಸೆ ಬಂದಿರಾಳು. ಓಹೋ ಇವಳು ಸುಮಾರು ಅದ್ಲವಳಿ ಎಲ್ಲ. ಓ, ಇವಳು ಎಂತಾಳು ಅವಳೆ ಹಂಗ ಅವಳು ಜೈನಂತ ಒಂಥರ ತರ್ಬೋದು. ಇವಳು ಒಳ್ಳೆಳಲ್ಲ. ಹಾಂ, ಇವಳು ಒಳ್ಳೆಳಲ್ಲ ಇವಳು. ಓ, ಜಯಮ್ಮ ಸೊಸೆ ಸುಮಾರದಳಲ್ಲ, ಇಕ್ಕಿದ ಬೆಂಕಿ ಯಾರಲ್ಲ ಅಂತ ಅನ್ಸೋತಿ ಇವಳು. ಅಯ್ಯಯ್ಯಯ್ಯೋ, ಅವ್ನು ನೋಡ್ಬೇಕಮ್ಮ ತಾಯಿ, ಜಯಮ್ಮನ ಮಗಂದೇನು ಬಿಲ್ಡಪ್ಪು. ಅಯ್ಯೋ ಅಮ್ಮೋ ತಿಂಡಿ ಆಯ್ತಾ, ಅಮ್ಮೋ ತಿಂಡಿ ಆಯ್ತಾ ಅಂತ ಇದ್ದಾನೆ. ಹ್ಞೂ, ಏನು ಹಂಗೆ ಸೀಮೆಕಿಲು ತಿಂಡಿ ಅಮ್ಮಂಗ ಅವನು. ಅಯ್ಯ, ಯಾರು ಮಾಡ್ದಿಲ್ಲ ತಿಂಡಿ ಮಾಡ್ತಾರೆ ನಮ್ಮಂಗೆ. ಅಯ್ಯೋ, ದಿನ ನೋಡಬೇಕು, ಅಮ್ಮ ತಿಂಡಿ ಆಯ್ತಾ, ಅಮ್ಮ ತಿಂಡಿ ಆಯ್ತಾ ಅಂತಾನೆ. ಹ್ಞೂ, ಅವಳು ಕೊತ್ತಂಬರಿ ಸೊಪ್ಪಿಲ್ಲದ ನಾನು ಮಾಡಲ್ಲ, ನಮ್ಮಮ್ಮ ಇರು ಹಂಗೇನೆ ಅಂತ ಏನು ಬಿಲ್ಡಪ್ ಕೊಡ್ತಾಳೆ. ಅಯ್ಯಯ್ಯಯ್ಯಯ್ಯೋ, ಒಳ್ಳೆ ಕೋತಿ ಆಡ್ದಂಗೆ ಆಡ್ತಾವ ಕಣ. ಅವಳಿನ್ನ ಒಂಥರ ಜಯಮ್ಮನ ಹೆಂಗ ಒಂಥರ ತರ್ಬೋದು, ಅವಳ ಹೆಂಗ ಒಂಥರ ಅವಳು. ಯಾರನ್ನ ಲಡ ಲಡ ಮಾತಾಡಿಸ್ತಾರೆ. ಇವು ಅಂತೂ ಅಯ್ಯಯ್ಯಪ್ಪ, ಏನು ಆಡ್ತಾವ ಹಂಗೆ ನವಿಲ್ ಆಡ್ದಂಗೆ ಆಡ್ತಾವೆ. ಯಾತ್ರೆ ತಾಯಿ ಲಸ್ಮಕ್ಕ ಹಿಂಗೆ ಮಾತಾಡ್ತೀರಾ ನೀನು ಗೌರಮ್ಮ? ಏ, ಯಾಕೆ ಮಾತಾಡೋಣ? ಹ್ಞೂ, ಅವಳು ಜಯಮ್ಮ ಸೊಸೆ ಜಯಮ್ಗಿನ್ನ ಬಿಲ್ಡಪ್ ಹಾಕಿ ಅಂತ ಮಾತಾಡ್ತಿದ್ವಿ. ಅವಳು ನಾನು ಕೊತ್ತಂಬರಿ ಸೊಪ್ಪಿಲು ತಿಂಡಿ ಮಾಡಲ್ಲ ಅಂದ್ಲಂತೆ. ಅದಕ್ಕೆ ಅದೇ ಕಳ್ ನಿಲ್ದಾಳ್ಗೆ ಇವಾಗ ಒಂದಿಟ್ಟು ಗಂಡು ದುಡಿತಾನಲ್ಲ, ಅದಕ್ಕೆ ಹಿಡಿಯೋಕ್ಕಾಗಲ್ಲ. ಹ್ಞೂ, ಒಂದಿಟ್ಟು ಅವನು ಎಲ್ಗ ಹೋಗಿ ದುಡ್ಕೊಂಬತ್ತಾನ ನಾಲ್ಕು ಕಾಸ, ಅದಕ್ಕೆ ಅವ್ನು ಕೊತ್ತಂಬರಿ ಸೊಪ್ಪಿಲು ತಿಂಡಿ ಮಾಡಲ್ಲಕ್ಕ ಅಂತ ಹೇಳಿದ್ಲಂತೆ. ಹ್ಞೂ, ಏನು ಹಂಗೇನು? ಅಯ್ಯಯ್ಯೋ, ಸೀಮೆಕಲ್ಲು ತಿಂಡಿ ಮಾಡ್ತಾಳೆ ನಮ್ಮಂಗ. ಹೋ ಹೋ ಹೋ, ಇವಳು ತುಮಾರದಳಲ್ಲ. ಹ್ಞೂ, ಜಯ್ಯಗೆ ನಾತಾತ ಆಗ್ಯಾಳೆ ಅಂತ ಮಾತಾಡ್ತಿದ್ವಿ. ಹ್ಞೂ ನಮ್ಮ, ನಾನು ಅವತ್ತು ಆತ ಕೇಳ್ದೆ, ಅಜ್ಜಿ ನಮ್ಮ ಅಯ್ಯಪ್ಪರು ಒಂದಿನ ಇರಲ್ಲ, ಹಂಗೆ ದುಡಿತಾರೆ. ಹ್ಞೂ, ನಮ್ಮ ಅಯ್ಯಪ್ಪ ಎಲ್ಲನೂ ಚೆನ್ನಾಗಿರ್ಬೇಕು ನಮ್ಮ ಅಯ್ಯಪ್ಪಗೆ ಅಂತ ಹೇಳ್ತಿತ್ತು. ಹ್ಞೂ, ನಾನು ಅವತ್ತು ಆತ ಕೇಳ್ದೆ, ಹಂಗೆ ಅನ್ಕಂಡು, ಓ ಏಳು ಜಯಮ್ಮ ಸೊಸೆ ಜಯಮ್ಗೆ ನಾತ ತಂಗ್ಯವಳಿ ತೋರ್ಗಂಟೆಗೆ ಅನ್ಕಂಡು ನಾನು. ನಾವು ಕೊತ್ತಂಬರಿ ಸೊಪ್ಪಿಲ್ದಿದ್ರೆ ಏನು ತಿಂಡಿ ಮಾಡ್ತೀವಮ್ಮ ಅಂದೆ. ನಮ್ಮ ಅಯ್ಯಪ್ಪಗೆ ಟೇಸ್ಟಾಗಿರಬೇಕು, ಚೆನ್ನಾಗಿರ್ಬೇಕು, ರುಚಿಯಾಗಿದ್ರೇ ತಿಂಬೋದು. ಹ್ಞೂ, ಹಂಗಿಲ್ಲ ಇದ್ದರೆ ತಿಂಬಲ್ಲ ನಮ್ಮ ಅಯ್ಯಪ್ಪ ಅಂತ ಹೇಳ್ತು ತಲೆ ತಿರ್ಕೊಂಡು. ಹ್ಞೂ, ನಾನು ಅಯ್ಯಯ್ಯಪ್ಪ ಇದೇನೆ ತಾಯಿ ಹಿಂಗೆ ಹೇಳುತ್ತೆ ಅನ್ಕಂಡು. ಯಾತ್ರೆ ಗೌರಮ್ಮ ಹಿಂಗೆ ಮಾತಾಡ್ತೀರಾ ಓಸಾರು ನಿಂತ್ಕೊಂಡು? ಏ ಯಾತಿಲ್ಲ ಸಣ್ಣಿಂಗ ಕಯ್ಯ, ಜಯ್ಯಿ ಸೊಸೆ ಅವಳಿಗಿನ್ನ ಬಿಲ್ಡಪ್ ಹಾಕಿ ಅವಳು ಸೊಸೆ ಬಂದಿರಾಳು ಅಂತ ಮಾತಾಡ್ತಿದ್ವಿ. ಅವಳು ಕೊತ್ತಂಬರಿ ಸೊಪ್ಪು ಇಲ್ಲದ ನಾನು ತಿಂಡಿ ಮಾಡಲ್ಲ ಅಂದ್ಲಂತೆ. ಹ್ಞೂ, ಹಂಗೆ ಹಿಂಗೆ ಅಂತ ಅದು ಬಿಲ್ಡಪ್ ಕೊಡುತ್ತಂತೆ, ಅದಕ್ಕೇನೆ ಮಾತಾಡ್ತಿದ್ವಿ. ಹ್ಞೂ, ಏನು ಹಂಗೇನೆ ಅಯ್ಯಯ್ಯೋ ಸೀಮೆ ಕಿಲ್ಲದ್ದು ಅಂತ. ಓ, ಅವಳೆ ಜೈ ಸೊಸೆನಿ, ಏ ಇವಳನ್ನೊಂಥರ ತರ್ಬೋದು ಜೈಯಿನ. ಹಾಂ, ಹಂಗೆ ಹಿಂಗೆ ಅಂತ ಲಡ ಲಡ ಮಾತಾಡ್ತಾಳೆ. ಇವಳು ಸುಮಾರದಳಲ್ಲ ಕಣಿ, ಬೋಲು ಇದ್ರಂತಾಳೆ ಇವಳು ಜಯ್ಯಿ ಸೊಸೆ. ಓ, ನೋಡಕ್ಕೆ ಹಿಂಗೆ ಇದ್ದಾಳೆ, ಗಂಡಗಿಲ್ಲದ್ದೇಳಿ ಪಾಪ ಅವಳ ಜೈಯನ್ನ ಬೈಸ್ತಾಳೆ ಕಣೆ, ಗಂಡಗಿಲ್ಲದ್ದೇಳಿ ಕೊಡ್ತಾಳೆ. ಹ್ಞೂ, ಅವನು ಹಂಗೇನು ಬಾಯಿಗೆ ಬಂದಂಗೆ ಬೈತಾನೆ ಕಣೆ. ಹ್ಞೂ, ಅದು ಬೂಗಲ ಬೈಸ್ಕೊಂಡು ಸುಮ್ಮನೆ ನೋಡ ಆಡುತ್ತ ಅತ್ಲಾಗಿ ಇತ್ಲಾಗಿ.
ಹಂಗಾರೆ ಅವಳಿಗಿನ್ನ ಬಿಲ್ಡಪ್ ಕಾತಿ. ಹ್ಞೂ, ಜಯಮ್ಗಿನ್ನ ಬಿಲ್ಡಪ್ ಜಾಸ್ತಿ ಸೊಸೆದು. ಹ್ಞೂ, ಸೊಸೆಗಿನ್ನ ಮಗನ ಶಾನಿ. ಇವ್ರದ್ದು ಬಿಲ್ಡಪ್ ಫ್ಯಾಮಿಲಿ. ಹ್ಞೂ, ಬಿಲ್ಡಪ್ ಕೊಡೋದು ಶಾನಿ. ಅಲ್ಲಿ 100 ರೂಪಾಯಿ ಐತೆ ಅಂದರೆ 1000 ರೂಪಾಯಿ ಐತೆ ಎಂಬ ಥರ ಬಿಲ್ಡಪ್ ಕೊಡ್ತಾರೆ ಕಣಿ. ಹ್ಞೂ ಲಸ್ಮಕ್ಕ, ನಾನು ಆಲೆ ನೋಡಿದ್ದೀನಿ, ಇಲ್ಲಿ ಮಗ್ಲಾಗೆ ಇದ್ದು ನೋಡಿದ್ದೀನಿ. ಹ್ಞೂ, ನೋಡಿದ್ದೀನಿ ಕಣಿ. ಅಯ್ಯಯ್ಯಪ್ಪ, ಬಿಲ್ಡಪ್ ಫ್ಯಾಮಿಲಿ ಇವ್ರದ್ದು. ಹ್ಞೂ, ಅವನು ಅಮ್ಮೋ ತಿಂಡಿ ಆಯ್ತಾ, ಅಮ್ಮೋ ತಿಂಡಿ ಆಯ್ತಾ ಅಂತ. ಏ ದಿನ ನೋಡಬೇಕು, ಏನು ಯಾರು ಮಾಡಲ್ಲ. ಇಡೀ ಊರಾಗ ಯಾರು ತಿಂಡಿ ಮಾಡಲ್ಲ, ನಮ್ಮ ಮನ್ಯಾಗ ಅಷ್ಟೇ ತಿಂಡಿ ಮಾಡೋದು ಮಂಗಾಗ್ಬಿಟ್ಟೈತಿ ಇವನಿಗೆ. ಅಯ್ಯ, ಇವಾಗ ಒಂದಿಟ್ಟು ದುಡಿಯಕ್ಕೆ ಹೋಗ್ತಾ ಇದ್ದಾನೆ. ಅದು ಯಾತ್ರಾಗ ಚೆನ್ನಾಗಿ ಸಂಬಳ ಕೊಡ್ತಾರಂತೆ. ಕೆಲ್ಸಕ್ಕೆ ಹೋಗ್ತಾನಲ್ಲ ಅದು ಯಾವ್ದೋ ಕಂಪ್ನಿಗೆ, ಚೆನ್ನಾಗಿ ಸಂಬಳ ಕೊಡ್ತಾರಂತೆ. ಒಂದು 20,000 25,000 ಸಂಬಳ ಕೊಡ್ತಾರಂತೆ. ಅದಕ್ಕೆ ಏನು ಹಿಡಿಯೋಕ್ಕಾಗ್ತಿಲ್ಲ ಅದನ್ನ. ಏನು ಬಿಲ್ಡಪ್ ಕೊಡ್ತೈತ ಆ ಹುಡುಗ, ಏ ಹಂಗೆ ಹಿಂಗೆ ಅಂತ. ಅದು ನೋಡ್ಬೇಕು, ಅದು ಹಂಗೇನಿ. ಏ ನಮ್ಮ ಯಪ್ಪ ಚೆನ್ನಾಗಿ ದುಡಿತಾರೆ, ಹಂಗೆ ದುಡಿತಾರೆ, ಹಿಂಗೆ ದುಡಿತಾರೆ ಅಂತ ಹೇಳುತ್ತಿ. ಅಯ್ಯಯ್ಯಪ್ಪ, ಇವ್ರದ್ದು ಬಿಲ್ಡಪ್ ಫ್ಯಾಮಿಲಿ ಕಣೆ, ಬಿಲ್ಡಪ್ ಫ್ಯಾಮಿಲಿ. ಅದೇ ಕಂಡಿಲ್ದವ್ರಿಗೆ ಮಂದನ್ ಮಧ್ಯೆ ಕಂಡಂಗಾಗೈತಿ. ಇವಾಗ ಒಂದಿಟ್ಟು ದುಡಿತಾವಲ್ಲ, ಅದಕ್ಕೇನೆ ಬಿಲ್ಡಪ್ ತೋರಿಸ್ತಾವೆ. ಇವಳು ನೋಡಮ್ಮ, ಸುಮಾರು ಅದಾಳಲ್ಲ ಹಂಗಾರೆ ಸಾಯಿಸಿ. ಅಬ್ಬಬ್ಬಬ್ಬ, ನೋಡಿ ತಾಯಿ, ಅವಳಿಗಿನ್ನ ತಾತ. ಅಯ್ಯ, ಅಪ್ಪ ಇರ್ ಬೇರೆ ಹೇಳ್ತಾಳೆ, ಏ ನಮ್ಮ ಅಪ್ಪ ಇರು ಹಂಗೆ, ನಮ್ಮ ಅಪ್ಪ ಇರು, ನಮ್ಮ ಅಪ್ಪ ಇರು ಹಂಗೆ ದಿನಾ ತಿಂಡಿ ಆಗಬೇಕು, ನಮ್ಮನೆಗೂ ದಿನಾ ತಿಂಡಿ ಮಾಡ್ತೀವಿ ಅಲ್ಲಿ ಅಂತ ಹೇಳ್ತಾಳೆ. ಅಲ್ಲ ತೋರ್ ಮನೆದು ಹೇಳ್ತಾಳೆ. ತೋರ್ ಮನೆದು ಬಿಲ್ಡಪ್ ಕೊಡ್ತಾಳೆ. ಅಲ್ಲಿ ಆತೈತೆ ಯಾತಿಲ್ವ ತೋರ್ ಮನೆಗೆ, ತೋರ್ ಮನೆದು ಬಿಲ್ಡಪ್ ಕೊಡ್ತಾಳೆ. ಅಲ್ಲ, ತಿಂಡಿ ನಮ್ಮ ಇವಾಗ ಎಲ್ಲಾರ ಮನೆಯಾಗೂ ಮಾಡ್ತಾರೆ. ಅವ ಹಂಗೆ ನೀವು ಅಂತಾರ. ನೋಡ್ಬೇಕಣೆ ತಾಯಿ. ಅಯ್ಯಯ್ಯಯ್ಯಪ್ಪ ದೇವ್ರಿ, ಒಂದು ಕ್ಷಣ ನೋಡಬೇಕು. ನಾನಂತೂ ದಿನಾ ನೋಡ್ತೀನಿ. ನಿಂಗ ಕೈಯ ಒಂದು ಕ್ಷಣ ನೋಡ್ಬೇಕು ಇಲ್ಲಿ ಕುಕ್ಕಂಡು ನೀವು. ಅಯ್ಯಯ್ಯಪ್ಪ, ಸಣ್ಣಿಂಗಮ್ಮ ನಿನ್ ದಿನ ಹೆಂಗ್ ನೋಡ್ತೀಯ ತಾಯಿ ಅಂತೀಯ. ಯಪ್ಪ, ಒಳ್ಳೆ ಕೋತ್ ಹೇಳ್ದಂಗೆ ಆಡ್ತಾ ಓಸುನ ನೋಡ್ಬೇಕು. ಅಯ್ಯೋ, ನಾನು ಅಜ್ಜಿ ಹೇಳ್ತಿದ್ದೆ, ನಾನು ಅವತ್ತಿಂದ ಬಂದಿದ್ದೆ. ಅಜ್ಜಿ ನಮ್ಮ ಅಯ್ಯಪ್ಪ ಹಂಗೆ, ನಮ್ಮ ಅಯ್ಯಪ್ಪ ಹಿಂಗೆ ಅಂತ ಹೇಳೋದು, ಹಂಗೇನೆ ಸೆಳ್ಕೊಂಡು ರಾಗ ಹೇಳ್ಕೊಂಡು ಹೇಳೋದು ಅಂತ ನಾನು ಅಜ್ಜಿ ಹೇಳ್ತಿದ್ದೆ ಲಸ್ಮಕ್ಕನ್ ಕುಟ್ಟಿ. ನೋಡಮ್ಮ, ಅಯ್ಯಯ್ಯ, ಏನು ಹಂಗೇನೆ. ಅಯ್ಯಯ್ಯಪ್ಪ, ಕೊತ್ತಂಬರಿ ಸೊಪ್ಪಿಲ್ಲದನ್ನ ತಿಂಡಿ ಮಾಡಲ್ಲ ಅಂತಾಳಂದ್ರೆ ಏಳೆ ಅಂತಲ್ಲ ನೋಡಿ ನೋಡಿ. ಅದು ಏನು ಕೊತ್ತಂಬರಿ ಸೊಪ್ಪಿಲ್ಲದ ಯಾರು ಹಂಗೆ ತಿಂಡಿನೇ ಮಾಡಲ್ಲ. ನಾವು ಸ್ಟ್ಯಾಂಡರ್ಡ್ ಅಂತ ತೋರಿಸ್ಕೊಂಬೋದು ನಿಂಗಜ್ಜಿ, ನಿಂಗೆ ಗೊತ್ತಾಗಲ್ಲ. ನಾವು ಸ್ಟ್ಯಾಂಡರ್ಡ್, ಕೊತ್ತಂಬರಿ ಸೊಪ್ಪು ಹಾಕ್ತಲೆ ನಾವು ತಿಂಡಿ ಮಾಡಲ್ಲ ಅಂತ ಸ್ಟ್ಯಾಂಡರ್ಡ್ ಅದು. ನಾನು ಹಂಗೆ ಅನ್ಕಂಡೆ. ಇವಳು ಎಂದು ಕಂಡಿಲ್ದಾಳ, ಮಂದನ್ ಮಜ್ಜೆ ಕಂಡಂಗಾಗೈತೆ ಗಂಡೊಂದಿಟ್ಟು ದುಡಿಯಕ್ಕೆ ಅಂತ ಅನ್ಕಂಡು ನಾನು. ಹೇಳು. ಅಯ್ಯಯ್ಯಪ್ಪ, ಈ ಪಾಟಿ ಎಲ್ಲ ಬಿಲ್ಡಪ್ಪು. ಅಯ್ಯಯ್ಯಪ್ಪ ದೇವ್ರೆ, ಏನು ಸ್ಟೈಲು, ಹಿಂಗೆ ನೋಡ್ಕೊಂತಾಳೆ, ಹಿಂಗೆ ನೋಡ್ಕೊಂತಾಳೆ. ಅವಳು ಓಡಾಡ್ಬೇಕಾದ್ರೆ ನೋಡಬೇಕು ಹಿಂಗಜ್ಜಾಯ್. ಹ್ಞೂ, ನಾವು ಮಾತಾಡ್ಸಲ್ವಲ್ಲ ಲಸ್ಮಕ್ಕ, ಅದಕ್ಕೆ ನಮ್ಮನೆ ಕೊಂಡು ಕಡೆಗೆ ಹಿಂಗೆ ನೋಡ್ಕೊಂಡು ಹಿಂಗೆ ನೋಡ್ಕೊಂಬತ್ತಿ. ಬಟ್ಟೆ ಇಕ್ಕೊಂಡಾಗಂತೂ ನೋಡ್ದೆ, ಯಾವನ ಹೊಸ ಬಟ್ಟೆ ಇಕ್ಕೊಂಡು ಎಲ್ಲ ಹೋಗ್ತಾವಲ್ಲ, ಅವಾಗ ನಮ್ಮನೆ ಕಡೆಗಂತೂ ಹಿಂಗೆ ನೋಡ್ತಾರೆ. ನೋಡ್ತಾರೇನೋ ಅಂತ ಹೇಳಿ. ಅವಳು ಹಂಗೆ ನೆಯ್ಯಿ ನಮ್ಮನೆ ಕಡೆಗೆ ಹಿಂಗೇ ನೋಡ್ತಾಳೆ, ಮಾತಾಡ್ಸಲ್ಲಲ್ಲ, ನೋಡ್ತಾರೇನೋ ಅಂತ ಹಿಂಗೇ ನೋಡ್ತಿರ್ತಾಳೆ. ನಮ್ಮ ಕೇರೆಗಂಗಾರ ಬಿಲ್ಡಪ್ ಫ್ಯಾಮಿಲಿ ಕಣಮ್ಮೋ ಜಯ್ಯಮ್ಮಂದು ಅಲ್ವಿ. ಏ ಬಿಡು, ನಮ್ಮ ಕೀರೆ ಇಡೀ ಕೇರೆಗೆ ಯಾರನ 1 ಲಕ್ಷ ದುಡ್ಡು ಮನೆಯಾಗ ಇಕ್ಕೊಂಡಿದ್ರು ಆ ಪಟ್ಟಿ ಬಿಲ್ಡಪ್ ಕೊಡಲ್ಲ. ಅವು 100 ರೂಪಾಯಿ ಐತೆ ಅಂದರೆ 1000 ರೂಪಾಯಿ ಐತೆ ಅಮ್ಮ ಥರ ಬಿಲ್ಡಪ್ ಕೊಡ್ತವೆ. ನೋಡ್ಬೇಕು ಅವನ್ನ. ಅಯ್ಯಯ್ಯಪ್ಪ ಲಸ್ಮಕ್ಕ, ನೋಡ್ಬೋದು, ಹೇಳಕ್ಕಾಗಲ್ಲ, ಹಂಗಾಡ್ತವೆ. <laughs> ಅಯ್ಯೋ ನೋಡಂತಾಡಿ. ಈ ಬಿಲ್ಡಪ್ ಎರಡೇ ದಿನ ಕುದ್ರೋಗುತ್ತೆ. ಇವಾಗ ಬಿಲ್ಡಪ್ ಪಲ್ಡಪ್ ಎಲ್ಲ ನಡೆಯಲ್ ಕಣಮ್ಮೋ, ಬಿಲ್ಡಪ್ ಪಲ್ಡಪ್ ಎಲ್ಲ ತೋರಿಸ್ಬಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ಬಿಲ್ಡಪ್ ಜಯಮ್ಮನ ಸೊಸೆ ಜಯಮ್ಗಿನ್ನ ಬಿಲ್ಡಪ್ ಜಾಸ್ತಿ. ಬಿಲ್ಡಪ್ ಸೊಸೆ, ಜಯಮ್ಮನ ಸೊಸೆ ಬಿಲ್ಡಪ್ ಸೊಸೆ. ಮಗನೂ ಅಷ್ಟೇ, ಮಗ ಸೊಸೆ ಎಲ್ಲ ಇವ್ರದ್ದೊಂಥರ ಬಿಲ್ಡಪ್ ಫ್ಯಾಮಿಲಿ. ನೋಡ್ರಿ ಎಲ್ಲ ಹೆಂಗ್ ಬಿಲ್ಡಪ್ ಕೊಡ್ತಾರೆ. ಅವಳ ಸೊಸೆ ನಾನು ಕೊತ್ತಂಬರಿ ಸೊಪ್ಪಿಲ್ಲ ತಿಂಡಿ ಮಾಡಲ್ಲ ಅಂದ್ಲಂತಿ. ನೀವು ಕೊತ್ತಂಬರಿ ಸೊಪ್ಪಿಲ್ಲ ತಿಂಡಿ ಮಾಡಲ್ವಿ? ನಾವೇನು ಮಾಡ್ತೀವಪ್ಪ. ಯಾತಿರುತ್ತೆ ಅದನ್ನ ಹಾಕಿ ಇದ್ರು ಮಾಡ್ತೀವಿ. ಯಾಕೆ ಮಾಡ್ತೀವಿ? ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಅವಳು ನಾವು ಆಗ್ತಲೇ ಮಾಡಲ್ಲ ಅಂತ ಬಿಲ್ಡಪ್ ತೋರಿಸ್ತಾಳೆ. ಅಯ್ಯಯ್ಯಯ್ಯಯ್ಯಯ್ಯೋ ದೇವ್ರಿ. ನೋಡಿದ್ರಲ್ಲ, ನಮ್ಮ ಹಳ್ಳಿಯಾಗ ಏನಾರ ಬಿಲ್ಡಪ್ ತೋರಿಸಿ ಹೆಂಗೆ ಮಾತಾಡ್ತಾರೆ ಅಂತ. ನಿಮ್ಮೂರಾಗೂ ಯಾರಾನ ಒಬ್ರು ಇಂಥವ್ರು ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.